ಬಂಗಾರ ತೊಗೊಬೇಕು ಅಂತಲೇ ಮಾಡಿದ್ದೆ ನಾನು. ಒಂದು ಅಟ್ಲೀಸ್ಟ್ ಒಂದು ಹತ್ತು ಗ್ರಾಮರ ತೊಗೋಬೇಕು.
ಏ, ಯಾಕೆ ಬಂಗಾರ ಅಂಗಡಿ ತೆಗ್ದಿರಲ್ಲ, ಅಲ್ಲಿ ಪಕ್ಕ ಗೊತ್ತಾದ್ ನಮ್ಗೆ.
ಯಾಕ?
ಮತ್ತೆಲ್ಲ ಮುಚ್ಚವಲ್ಲ.
ಹಾಂ ಹಾಂ
ಓಹೋ.
ಓಹೋ ವಾ. Guys, welcome back to Mister and Missus Sai YouTube channel.
Back to Mister and Missus I YouTube channel.
ಸುಮ್ ಸುಮ್ಮನೆ ನಗಬೇಡ, ಹೊಟ್ಟೆ ಬ್ಯಾನೆ ಆಗುತ್ತೈತಂತ. ಈಗ ನಾನು ನನಗೆ ಲಿಂಬೆಹಣ್ಣು ಹಿಂಡು ಅಂತ ಹೇಳಿಂತ. ಈ ಲಿಂಬೆಹಣ್ಣು ಏನೋ ಶರ್ಬತ್ ಗತ್ಲೆ ಏನೋ ಮಾಡ್ಬೇಕಂತ ನಿಂತಾಳ. ಎದ್ರಾಗವ
ತಲೆ ಮ್ಯಾಗ ಮಾಡು.
ನಿನ್ನ ತಲೆ ಮ್ಯಾಗ ಬಾಯಲ್ಲಿ ಮಾಡ್ತೀನಿ. ಪೂರೇ ಮಾಡ್ಕೊಂಡು ತಿಂದಾಳ ಮತ್ತು ಹೊಟ್ಟೆ ಬ್ಯಾನ್ ಆಗುತ್ತದು ನಾರ್ಮಲಾಗಿ.
ಬ್ಯಾಡ ಆಗಕತ್ತಿಲ್ಲ.
ಎಲ್ಲದು ಲಿಂಬೆಹಣ್ಣು ಸುಂತ
ನಿನ್ ಕೈಯಾಗ ಕೊಟ್ಟಿದ್ನಿ ಅಲ್ಲ.
ಇಲ್ಲಿ ಹೂವಿನಾಗದವು. ಈಗ ಇವತ್ತು ಹಾರ ಪುಣಸು ಇದಕ್ಕೆ ಗಾಡಿಗೆ, ನನ್ನ ಗಾಡಿಗೆ.
ಹಾಂ ಹಾಂ, ಬಂದಿಂದ
ಹಾಂ,
ಕೊಯ್ಬಾರ್ದು.
ಇದು ಅಣ್ಣ ನಮ್ಗೆ ಶಿಕ್ಷೆ ಆಗ್ಬಿಟ್ಟೈತೆ, ಒಟ್ಟು ಲಿಂಬೆಹಣ್ಣು ಕೊಯ್ಬಾರ್ದು ಅಂತ. ಬರೀ ಒಡಿ ಒಡಿ ಅನ್ಬೇಕಂತ. ಇನ್ನೂ ಸ್ವಲ್ಪ ಚಾಕು ತೊಗೊಂಡಿದ್ದೆ, ಎರಡು ತೊಗೊಂಡಿದ್ದೆ, ಕೊಯ್ದು ಬಿಡ್ತಿದ್ದೆ ನಾನು.
ವಾಂತಿ ಬಂದ.
ಹಾಂ, ಜಲ್ದಿ ಮಾಡ್ತೀನಿ. ಕೊಯ್ತಿದ್ದೆ ನಾನು, ಇವರು ಒಡಿ ಒಡಿ ಅಂತ ತಿಂತಾರೆ. ಹಾಕಿಲ್ಲ ತೊಗೊಂಡು ಹಾಕಿ ಜಜ್ಜಿ ಬಿಡ್ತೀನಿ. ಇವು ಪೂರೆ ಮಾಡ್ಕೊಂಡು ತಿಂದಾಳ ಮತ್ತು ಹೊಟ್ಟೆ ಬ್ಯಾನ್ ಆಗುತ್ತದು ಬಿಡ್ತಾನೆ. ಯಾಕಡೆ ಹೊಡ್ತಿ? ಭಾಳ ಪವರ್ ಹಾಕ್ಬೇಕು ಇದಕ್ಕೆ. ನಾನು ಲಿಂಬೆಹಣ್ಣು ಏನು ಮಾಡಾಕತ್ತೀನಿ ಅಂದ್ರೆ, ಯಾರಿಗಾರ ಹೊಟ್ಟೆ ಗ್ಯಾಸ್ ಹಿಡ್ದಂಗೆ ಆಗಿತ್ತಂದ್ರೆ ಫಸ್ಟು ಒಂದು ಫುಲ್ ಲಿಂಬೆಹಣ್ಣು, ಆಮೇಲೆ ಒಂದು ಸ್ಪೂನಷ್ಟು ಉಪ್ಪು ಸ್ವಲ್ಪ, ಆಮೇಲೆ ಒಂದು ಸ್ವಲ್ಪ ಸೋಡಾ, ಬೇಕಿಂಗ್ ಸೋಡಾ ಅಡುಗೆ ಹಾಕ್ತೀವಲ್ಲ ಆ ಸೋಡಾ ಹಾಕಿ ನೀರು ಎಷ್ಟಾಗುತ್ತೆ ಅಷ್ಟು ಕಮ್ಮಿ ಹಾಕ್ಬೇಕು ಇದಕ್ಕೆ. ನೀರು ಜಾಸ್ತಿ ಹಾಕಿಬಿಟ್ರೆ ನೀರು ಜಾಸ್ತಿ ಹಾಕಿಬಿಟ್ರೆ ಕ್ವಾಲಿಟಿ ಕೆಟ್ಟೋಗ್ಬಿಡ್ತೈತಿ. ಸೊ ಅದಕ್ಕೆ ನೀರು ಒಂದು ಒಂದು ಗ್ಲಾಸ್ಗಿನ್ನ ಕಮ್ಮಿನೇ ಇರಲಿ ಆಲ್ಮೋಸ್ಟ್. ಹಾಕಿ ಸ್ವಲ್ಪ ಚಂದ ಉಪ್ಪು ಕರ್ಗಂಗೆ ಮಿಕ್ಸ್ ಮಾಡಿಬಿಟ್ರೆ ಇದು ಎಷ್ಟು ಸ್ಟ್ರಾಂಗ್ ಇರುತ್ತಂದ್ರೆ ಗ್ಯಾಸ್ ಗೀಸ್ ಹಿಡಿದಿರ್ತದೆ ಹೊಟ್ಟೆ. ರಿಯಲಿ ನಾ ಹೇಳ್ತೀನಿ ನೋಡಿ, ಎಷ್ಟು ಟೇಸ್ಟೂ ಅಷ್ಟೇ ಹಾರ್ಡಾಗಿರ್ತೈತಿ, ಬಟ್ ಜಾಸ್ತಿ ಒಂಥರ ಮಜಾನೂ ಕೊಡ್ತೈತೆ ಅದ್ರ ಟೇಸ್ಟು. ನಾ ಕುಡ್ದ್ಬಿಡ್ತೀನಿ ಫಸ್ಟ್ ಫುಲ್ ಲಿಮ್ ಸೋಡಾ ಮಸ್ತ್ ಐತಿ.
ಮೆಕ್ಕೆಜೋಳ ಮೇದಂಗೆ ಮೇಯ್ತಾವ ಬುಕ್ಕ ಬುಕ್ಕ ಓದಾಗುತ್ತಿದ್ದಲ್ಲ, ಅದಕ್ಕೆ ಕುಡ್ದು ನೋಡಿ ಹೆಂಗೆ ಮಾಡೀನಿ.
ಅಳಗಡ್ಸಿ.
ಹಾಂ.
ಕರಗ್ಸಿ.
ಹ್ಞೂ.
ಕುಡಿತೇನೆ ನೀನು?
ನಾ ಸ್ವಲ್ಪ ನೋಡಿದೆ ಟೇಸ್ಟ್.
ಕುಡಿ.
ಬೇಡ, ನೀ ಕುಡಿ. ಹೆಂಗೈತೆ?
ಸ್ಟ್ರಾಂಗ್.
ಸ್ಟ್ರಾಂಗ್ ಆಗೈತೆ.
ಇನ್ನೂ ಸ್ವಲ್ಪ ನೀರು ಕಮ್ಮಿ ಹಾಕ್ಬೇಕಿಲ್ಲ.
ನಾವು ಸ್ವಲ್ಪ ಕುಡಿ ಮಂತೇಳಿ ಸ್ವಲ್ಪ ಕಮ್ಮಿ, ಸ್ವಲ್ಪ ಜಾಸ್ತಿ ಆಗ್ಬಿಡ್ತದೆ. ಇನ್ನೂ ಕಮ್ಮಿ ಹಾಕ್ಬೇಕಾಗಿತ್ತು ಮೋಸ್ಟ್ಲಿ. ಗೋಲ್ಡ್ ತೊಗೋಬೇಕಂತೇಳಿ ಅಂದ್ಕೊಂಡಿನಿ, ಒಂದು ರಾ ಗೋಲ್ಡ್ ಅಂದ್ರೆ ಜ್ಯುವೆಲರಿ ಎಲ್ಲ. ಜ್ಯುವೆಲರಿ ಆದ್ರೆ ಮೇಕಿಂಗ್ ಚಾರ್ಜ್ ಅದು ಇದು ಅಂತೇಳಿ ಬರುತ್ತೆ. ರಾ ಗೋಲ್ಡ್ ಜಸ್ಟ್ ಬಿಸ್ಕೆಟ್ರ ಕಾಯಿನರ ಜಸ್ಟ್ ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ ತೊಗೋಬೇಕಂತ ಅಂದ್ಕೊಂಡಿನಿ. ಎಷ್ಟು ದಿನ ಆಯ್ತು ಬೆಂಗ್ಳೂರಿಗೆ ಬಂದು ದುಡೋದು, ಕಷ್ಟ ಬಿದ್ದು ಒಂದು ಸ್ವಲ್ಪ ಏನೋ ಯಪ್ಪ ಅಂತಿರ್ತೀರಿ ಅಣ್ಣ, ನೀವು ಭಾಳ ಜಿಪ್ತನ ಮಾಡ್ತೀವಿ ಅಂತೇಳಿ. ಜಿಪುಣ್ತನ ಮಾಡಿ ಒಂದು ಸ್ವಲ್ಪ ಅಮೌಂಟ್ನ ಕಲೆಕ್ಟ್ ಮಾಡಿ ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಪರ್ಪಸ್ಸಿಗೆ ಅಮೌಂಟ್ ಇದ್ರೆ ಅಮೌಂಟ್ ಆಗ್ಬಿಡ್ತದೆ ಅದು. ಸೊ ಗೋಲ್ಡ್ ತೊಗೋಬೇಕಂತ ಅನ್ಕೊಂಡು, ಬಟ್ ನಾ ಭಾಳ ಕಡೆ ಪ್ರಿಡಿಕ್ಷನ್ಸ್ ಕೇಳಕತ್ತೀನಿ, ಆಲ್ಮೋಸ್ಟ್ ಗೋಲ್ಡ್ ಮತ್ತೆ ಮುಂದೆ ಬೀಳುತ್ತೆ ಬೀಳುತ್ತೆ, ಡೌನ್ ಆಗುತ್ತೆ ಡೌನ್ ಆಗುತ್ತೆ ಅವ ಅಂತ ಅನ್ಸುತ್ತೆ ನನಗನ್ಸೋದು. ಮುಂದೆ ಒಂದು ಬಿಟ್ಟಿಗೆಸಿ ಅವಾಗ ತೊಗೊಂಡ್ರೆ ಬೇಷ, ಏನು ಈಗ ಏರಾಕುತೈತಿ ಹಂಗೆ ಮುಂದೆ ಏರ್ಕೋತ ಹೋಗ್ಬಿಡುತ್ತೆ, ಈಗ ತೊಗೊಳೋದು ಬೇಷ ಅನ್ಸುತ್ತೈತಿ. ಈಗ ನಿಯರ್ ಒಂದು ಇಪ್ಪತ್ತರ ಮ್ಯಾಲೆ ಐತಿ twenty four carat gold ten ಗ್ರಾಮಿಗೆ. So ಹೆಂಗೆ ಮಾಡೋ ಭಾಳ ಕನ್ಫ್ಯೂಷನ್ ಆಗ್ಬಿಟ್ಟು ನಾನು ಏನು ಮಾಡಬೇಕು ಅಂತೇಳಿ. ಹ್ಞೂ ನೋಡು, ಈಗ ಹೊರಗೆ ಹೊಂಟೀನಿ ಬಂಗಾರ ಅಂಗಡಿಗೆ ಹೋಗಿ ಸ್ವಲ್ಪ ಚೆಂದಾಗಿ ಡೀಟೇಲಾಗಿ ಕೇಳ್ಕೊತೀನಿ. ಕೇಳಿಕೊಂಡು ನೋಡು ಹೆಂಗಾಗತ್ತೆ ಅಂತೇಳಿ. ನನಗಂತೂ ಭಾಳ ಅರ್ಮನ್ಸ್ ಭಾಳ ಐತೆ ನನಗೆ ಒಂದು ಇಂಥ ವಿಷಯದಾಗ. ಯಾಕಂದ್ರೆ ಈಗಿನ ಕಾಲದಾಗಂತೂ ಗೋಲ್ಡ್ ರೇಟ್ ಸಣ್ಣದಿಲ್ಲ, ಭಾಳ ಐತಿ. ಸೊ ಅದಕ್ಕೆ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಸಣ್ಣ ಅಮೌಂಟ್ ಅಲ್ಲ, ದೊಡ್ಡ ಅಮೌಂಟು ನಮಗಂತೂ ದೊಡ್ಡದು ಅದು ಮಿಡಲ್ ಕ್ಲಾಸ್ದವ್ರಿಗೆ. ಸೊ ಅದು ಒಂದು ಸ್ವಲ್ಪ ನನ್ಗೆ ಕನ್ಫ್ಯೂಸ್ ಆಗುತ್ತೈತಿ. ಈಗ ಹೋಗಿ ನೋಡ್ಕೊಂಬರೋಣ ಹೆಂಗಾಗತ್ತ ಅಂತ. ಸುಂಟ ಅಂತಾಳ ತೊಗೊಂಬಿಡು ಮತ್ತೆ ಒಂದ್ಸಲ ಅಂತ. ಈಗಿನೂ ಒಂದೊಂದ್ಸಲ ನನಗೆ ಮಬ್ ಮಬ್
ನಾ ಏನು ಅನ್ನೋದೇ ಇಲ್ಲ, ಹೆಂಗಂತ ಅದಕ್ಕೆ ಹೂ ಅನ್ನತ್ತೀನಿ, ಇವನ ಚೇಂಜ್ ಚೇಂಜ್ ಮಾಡತ್ತನ.
ಹ್ಞೂ ಅಲ್ಲ, ಮುಂದೆ ಮುಂದೆ ಬಿದ್ರೆ ಏನು ಮಾಡ್ತೀವಿ ಅಂತಂತಿ.
ನೀ ಅಂದಿದ್ಕ ನಾ ಅಂದಿನ.
ಅವು ಒಣಗ್ಯಾವಲ್ಲ, ಇಳ್ದ ಅನ್ಸುತ್ತೆ, ಜೋತ್ ಬಿದ್ದಾವ ಯಾಳು ಅಲ್ಲೇ ಮ್ಯಾಕತ್ತ ಇಡೋದು ಜಗ್ಗಿದು ಮಾಡಿ. ಏನು ಮಾಡ್ಬೇಕು? ಗೋಲ್ಡ್ ತೊಗೋಬೇಕು. ತೊಗೊಂಡ ಮೇಲೆ ಮತ್ತೆ ಒಂದು ತಿಂಗಳಾದ್ಮೇಲೆ ಟಕ್ಕನ ಒಂದು ಐದು ಹತ್ತು ಸಾವಿರ ರೂಪಾಯಿ ಬಿತ್ತಂದ್ರೂ ಭಾರಿ ಹೊಡೆದು ಬಿದ್ದಂಗೆ ಆಗುತ್ತೆ. ಸೊ ಎಲ್ಲರೂ ಎರ್ಕೋತ ಹೋದ್ರೆ ಬೇಷಿ. ನೋಡು, ಈಗ ಹೊಂಟಿವಿ, ಹೋಗಿ ನೋಡ್ಕೊಂಬರ್ಬೇಕು ಏನ. ಹಣ್ಣೇನು ಕಾಯಿ ಏನು ಗೊತ್ತಿಲ್ಲ ಒಟ್ಟು ಭಾರಿ ಅದ.
ಕಾಯಿ ಏನ ಹೂ ನೋಡ, ಹೂ ಎಷ್ಟು ಚಂದ ಅದ.
ಕ್ಲಿಯರ್ ಕಾಣತ್ತಲ್ಲ, ಏನಿದ್ರು ಗೊತ್ತಿಲ್ಲ.
ಏನ ನನಗೂ ಗೊತ್ತಿಲ್ಲ.
ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ಸ್ವಲ್ಪ. ನಾವು ಫಸ್ಟ್ ಟೈಮ್ ನೋಡೋದು.
ಯಾವ ಹಣ್ಣನ ಅವು? ಇವು ಅದಾವ ನೋಡ ನೀನ.
ಏನ?
ಅವು ದೀಪಾವಳಿಯಾಗ ತರ್ತಾರಲ್ಲ, ಅದರ ಬೆಲ್ಲ ಕಲ್ಸ್ಕೊಂಡ್ ತಿಂತಾರಲ್ಲ, ಯಾವ ಹಣ್ಣು?
ಏಯ್, ಅವು ಇಟ್ಟಿಟ್ಟಿರ್ತಾವ, ಇದು ಇಂತಿಂತಾವು.
ಅವು ಓವರ್ ಸೈಜ್ ಆಗ್ಯಾವನ.
ಭಾಳ ಬಿಸಿಲು ಮಳೆ
<laughs> ನಾ ಇಬ್ರು ಹೊರ ಬಂದಿ ಅಂದ್ರೆ ಮಳಿ ಬಂದ ಬಿಡ್ತೈತಿ ನೋಡ.
ಹೊರತು ಮಳೆ ಮಾಡ್ತೀವಿ. ಅಂಗಡಿ ಬಂದದ ಒಂದು ಪೀಸ್
ಎಲ್ಲಿ? ನಾನು ಅಲ್ಲಿಂದ ನೋಡ್ಕೊತ ಬಂದೀನಿ, ಒಂದೆರಡು ಬಂಗಾರ ಅಂಗಡಿ ಮುಚ್ಚೆ ಬಿಟ್ಟಾವ.
ನೋಡಿ ಈಗ ಮಗ್ಲ ಮಗ್ಲ ಯಾಡದ ನೋಡು,
ಹ್ಮ್, ಇಲ್ಲೇ ಐತ್ ನೋಡ್ ಬಂಗಾರ ಅಂಗಡಿ ಮುಚ್ಚೆ ಬಿಟ್ಟೈತಿ.
ಎಲ್ಲ ಮುಚ್ಚಾವಲ್ಲ. ಇವತ್ತೇನೈತಿ ಇಲ್ಲಿ?
ಪಾಡ್ಯ ಪಾಡ್ಯ ಐತ್ ಪಾಡ್ಯ.
ಒಂದು ಎರಡು
ಹಾ,
ಎರಡು ಮುಚ್ಚಾವ ನಮ್ಮ ಬಂಗಾರ ಅಂಗಡಿ ಶೋರೂಮ್.
ಏ ಯಾಕೆ ಬಂಗಾರ ಅಂಗಡಿ ತೆಗ್ದಿರಲ್ಲ, ಪಕ್ಕ ಗೊತ್ತಾತ್ ನನಗೆ.
ಯಾಕ
ಮತ್ತೆಲ್ಲ ಮುಚ್ಚವಲ್ಲ.
ಇಲ್ಲಿ ನೋಡಿ ಈಗ ಇದು ಇದು
ಹಾ, ಇದನ್ನ ಮುಚ್ಚಿ
ಇದನ್ನು ಮುಚ್ಚೈತಲ್ಲ.
ನಿನ್ನೆ ತೆಗ್ದಿತ್ತು ಇದು, ನಿನ್ನೆ ಎಲ್ಲ ತೆಗ್ದಿದ್ದು. ನಾನು ನಿನ್ನೆ ನೋಡೀನಿ ಬಂಗಾರ ಅಂಗಡಿಗಳು. ಪಟಾಕಿ ಪಟಾಕಿ ಹೆಂಗ್ ಹೊಡ್ಯಾತಾರ ನೋಡ್ ಹುಡುಗರು.
ತರಕಾರಿ ತಗೋ ಅಂತೇಳಿ ನಾನೇ ನೆನಪಿಸ್ಬೇಕು ಈಗ. ಅವಾಗ ತಗೋತಾಳ. ಅರ್ಧ ಕೆ ಜಿ ಹಾಕಾವೇನು? ಹ್ಞೂ ಬಿಡು, ಇನ್ನೊಂದು ಎರಡು ತಗೋ.
ನಾವು ನಿನ್ನೆ ಪೂಜೆ ಮಾಡೇವಲ್ಲ, ಅದಕ್ಕೆ ಇವತ್ತು ಪಾಡ್ಯ ಮಾಡತ್ತೀವಿ. ನಿನ್ನೆ ಗಾಡಿ ಪೂಜೆ ಮಾಡಿಲ್ಲ, ಇವತ್ತು ಗಾಡಿ ಪೂಜೆ ಮಾಡಕ್ ಹೊಡಿನ. ಇಲ್ಲದನ ಪೂಜೆ ಮಾಡತ್ತಾನ ಈ ಗಾಡಿ. ಎಷ್ಟು ಭಕ್ತಿಯಿಂದ ಪೂಜೆ ಮಾಡತ್ತಾನ ನೋಡ್ರಿ. ಮಳಿ ಬರತ್ತ ಹಂಗ ಮಳೆಯಾಗ ಮಾಡತ್ತಾನ. ಮುಗೀತು ಊದಕಟ್ಟಿ.
ಹಾಂ, ಉದ್ದಿನ ಕಡ್ಡಿ ಇಲ್ಲಿ ಹಚ್ಚಿ ಅದು ಉದ್ದಿನ ಕಡ್ಡಿ ಅಲ್ಲಿ ಹೋಗಿ ಬೆಳಗ್ತೀನಿ. ಅಲ್ಲಿ ಉದ್ದಿನ ಕಡ್ಡಿ ತುರ್ಕಾಕ ಜಾಗಿಲ್ಲ.
ಹೌದನೇ?
ಇಲ್ಲಿ ಬೆಳಗ್ಗೆ ಇದು ಮಾಡ್ತೀನಿ, ಇಲ್ಲಿ ಹೋಗಿ ಬೆಳಗ್ತೀನಿ ನಾನು.
ಹೌದಾ? ಹಾಂ,
ಅಷ್ಟು ದಾಟಿ ತುರ್ಕೋಬೇಡಿ. ಎಲ್ಲಿ ಇಲ್ಲಿ ಇದನ್ನ
ಇಲ್ಲ.
ಇವತ್ತು ದೀಪಾವಳಿ ಮರುದಿನ ಪಾಡ್ಯ, ಇವತ್ತು ದೀಪ ಹಚ್ಬೇಕು. ಟೋಟಲಾಗಿ ಐದು ದಿನ ಹಚ್ಬೇಕು. ನಮಗಿಲ್ಲಿ ಬಂದಾಗ್ಲಿಂದ ಶಾಸ್ತ್ರ ಗೀಸ್ತ್ರ ಏನೋ ರಂಗೋಲಿ ಹಾಕಿದ್ಯಾ? ಇಲ್ಲಿ ಬಂದಾಗ್ಲಿಂದ ಆಲ್ಮೋಸ್ಟ್ ಎಲ್ಲ ಗೊತ್ತಾಗಲ್ಲ. ಯಾರೊಬ್ಬರು ಹಿರಿಯರು ಇರ್ಬೇಕು ನಮ್ಮ ಜೊತೆ. ಹಿರಿಯರು ಇದ್ರಂದ್ರೆ ಎಲ್ಲ ಆಗ್ತಿರ್ತಾವೆ ಕರೆಕ್ಟಾಗಿ. ಹಿರಿಯರು ಇರಲಿಲ್ಲ ಅಂದ್ರೆ ಒಂದು ಏನಾರ ಮಿಸ್ ಆಕ್ಕವ.
ನೀ ಏನ್ ದೊಡ್ಡ ಎಂತ ಹಿರೇ ಮನುಷ್ಯರಿಗೂ ಕಮ್ಮಿ ಇಲ್ಲ.
ನಾನಾ?
ಹಿರೇ ಮನುಷ್ಯರ್ಕಿನ ಹಿರೇ ಮನುಷ್ಯ ನೀ.
ಹಾಂ ಹಾಂ, ಹಂಗಿದ್ದಲ್ಲೇ ಏನು ಹೇಳಬಾರ್ದು.
ಏನ್ ಹೇಳ?
ಏನಿಲ್ಲ, ಹಂಗಿದ್ದಲ್ಲೇ ನೀ ಬಾಳೆ ಮಾಡಾಕತ್ತಿ ನನ್ನ ಜೊತೆ ನೀನು.
ಯಾರ ನನ್ ಬಿಟ್ರೆ ಜೊತೆ ಯಾರು ಇರಕ್ಕೆ ಸಾಧ್ಯ ಇಲ್ಲ.
ನೀರಾಗ ಬಿಡಂಗಿಲ್ಲ ಬಿಡು. ಹಾಂ
ನಾ ಹೆಂಗದೀನಿ ಹಂಗೆ ನಿನ್ ಜೊತೆಗೆ ನಿನ್ ಜೊತೆ ಯಾರು ಭೀ ಇರಕ್ಕಾಗಲ್ಲ ಅಂತ ಹೇಳ್ತೀನಿ.
ಹೌದಾ? ಅಂದ್ರೆ ಅಷ್ಟು ನೀ ಜಗಳ ಮಾಡ್ತೀಯ ಅಂತ ಅರ್ಥ ನನ್ನ ಜೊತೆ. ಹಾಂ ನೀನು
ಯಾ ನಾ ಹೇಳೋದು ಅರ್ಥ ಆಗತ್ತಿಲ್ಲ.
ನೋಡು, ಒಂದು ಕಡ್ಡ್ಯಾಗ ಐದು ದೀಪ ಹಚ್ಚೀನಿ ಭೂಪ ನಾನು. ಹ್ಞೂ ಎರಡು ಇಲ್ಲಿಡು, ಎರಡಲ್ಲಿ ಹೊರಗಿಡು. ತಗೋ ಹೌದನ್ನ ಕಡ್ಡಿ ಹಚ್ತೀನಿ. ಯಾಕೆ
ಅಲ್ಲೊಂದು ಇಲ್ಲೊಂದು ಇಟ್ಟಿಲ್ಲ ಅದಕ್ಕೆ.
ಏ ಒಂದ್ರ ಮೇಲೆ ಒಂದು ಇಡಕ್ಕೆ ಬರ್ತೈತ.
ಈ ಇಡವಣೆ ಬಿಡು. ನೋಡಿ, ದೀಪ ಹಚ್ಚಿದ್ರೆ ಒಂಥರ ಎಷ್ಟು ಚಂದ ಕಾಣುತ್ತೆ. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ. ಎರಡು ಬೈಕಿಗನೇ ಈಗ ಎಲ್ಲಿ ಚುಚ್ಬೇಕಂತ ಗೊತ್ತಾಗತ್ತಿಲ್ಲ. ಅವು ನಿಂಬೆಯನ್ನು ತುಳ್ಸಾಕತ್ತಾನ.
ಸುಂತ ನಾನು ಚಾ ಮಾಡು, ಕರಿ ಚಾ ಮಾಡು, ತಲೆ ಹಾಪಾಗತೈತಿ.
ನಂಗೆ ತಡಿಯ, ನಂಗೆ ನಿಂದ್ರಾಕ ಹೋಗೈತಿ.
ಹ್ಞೂ ಆಯ್ತು ಕೊಡ್ತೀನಿ. ಈಗ ಪ್ರೇಮು ಆ್ಯಂಡ್ ದೀಪ ಬಂದಾರ, ಜಸ್ಟ್ ನಮ್ಮ ಸಲಾಗ ಪಟಾಕ್ಷಿ ತೊಗೊಂಬಂದಾರ. ಪಟಾಕ್ಷಿ ಹಾರ್ತೀನಿ
ಸುತ್ತೂರು ಬತ್ತಿ ಹಚ್ರಿ ಮೊದಲು ಒಂದು.
ಪಟ್ಟ. ಯಪ್ಪ ಬಾ ಬಾ ಬಾ, ಏನು ಮರ ವೆಪನ್ಸ್, ಒಳ್ಳೆ ಒಳ್ಳೆ ವೆಪನ್ಸ್ ಇಟ್ಟಾವ ನೀವು. ಚಲೋ ಹಾರ್ತವೆಲ್ಲ. ಇವತ್ತು ನಿನ್ನೆ ದೀಪಾವಳಿ ಹಾರಿಸ್ಲಿಲ್ಲ, ಇವತ್ತು ಹಾರ್ಸಾವತ್ತೀವಿ. ಅದೊಂದು ಕ್ರೇಜ್ ಒಂದು ವಯಸ್ಸಿನಾಗ ಇತ್ತದು. ಈಗಿಲ್ಲ ಪಟಾಕ್ಷಿ ಹಾರಿಸ್ಬೇಕು ಗಿರ್ಸ್ಬೇಕಂತ ಸಂತನ ಹೊಡೆ ಹೋಗ್ತಾರೆ, ಚಂತನ ಬರ್ರೆ ಸೌಂಡ ಸೌಂಡ್.
ಏನು
ಸುರ್ಸುರ್ ಬತ್ತಿ ಹಚ್ಚ.
ಅದ್ರ ಮುಂದೆ ನಿಂತ್ ಫೋಟೋ ತಕೋಬೇಕು ನೋಡು.
ಈಗ ಇಲ್ಲೇ
ಹಾಂ
ಬಿಡಾಕ್ತಾರ ನೋಡ, ಅಲ್ಲಿ ದೀಪ ಬಿಡಾಕ್ತಾರ ನೋಡ. ಲಾಸ್ಟ್ ವರ್ಷ ಬಿಟ್ಟಿದ್ದೇನು ವೆರೈಟೀಸ್ ಪಟಾಕಿ ಅಂದಿತ್ತಾನ?
ಏ ಬಿಟ್ಟಿದ್ವಲ್ಲ ದೀಪ, ಅಲ್ಲಿ ಹೋಗಿತ್ತದು. ಓ ಓ ದೀಪ, ಓಹೋ ಸೌಂಡ್ ನೋಡ.
ಬಾ.
ಅದ್ರಲ್ಲೇ ಹಚ್ಬೇಡ, ಇದು ಇದನ್ನ ಹಚ್ಕೋರ, ಇದ್ರಲ್ಲಿ ಅದಕ್ಕೆ ಹಚ್ಬಿಡು.
ಇಲ್ಲೇ ಇಲ್ಲೇ ಹೊಡಿತ್ರ್ಯಾ?
ಇಲ್ಲಿ ಹಚ್ಚವತ್ತ ನೀವು ತಳ ಗಾಡಿ ಪ್ರೇಮ, ಗಾಡಿ ಮೇಲೆ ಕಿಡಿ ಬಿದ್ದಿತ್ತು ನೋಡು.
ಏನಾಗಲ್ಲ.
ನೀ ಕೈಯಾಗ ಹಿಡಿಬೇಡ ಅದು. ಹಾಂ ಬಾ ಬಾ ಬಾ. ಏ ಇಲ್ಲ
ಆಯ್ತು ನೋಡಿ ದೀಪಾವಳಿ.
ತಾ ವಿಡಿಯೋ ಮಾಡ್ತೀನಿ ತಾಲೇ.
ಆಯ್ತು ದೀಪಾವಳಿ
ಇವು ಯಾರ್ಯಾವ
ಪ್ರೇಮ.
ತೋ ಹಚ್ಚ.
ಇವು ಯಾರ್ಯಾವ ತಡಿ ಹಚ್ತೀನಿ.
ಅವಿ ನೋಡಿ ಅಂತ.
ಯಾವ
ಹೋಗಿ ಇನ್ನೊಂದ್ಸಲ ಆರ್ಸಿ.
ಏ ಒಂದೊಂದು ಡಬ್ ಅಂತವು.
ಇಲ್ಲ.
ಇವನ್ ಕೈಯಾಗ ಅಂದಿತ್ತು ನೋಡಿ ಇಲ್ಲ, ಕೈನ ಹೋಗಿತ್ತು.
ಯಾಕಡೆ ಹೋಗಿಲ್ಲ, ಅದ್ರ ಮುಂದ್ ನಿಂತ್ರ ಅದ್ರ ಮುಂದ್ ನಿಂದ್ರ.
ದಿವಾಲಿ, ಹ್ಯಾಪಿ ದಿವಾಲಿ. ಸುರ್ಸುರು ಬತ್ತಿ ಹಚ್ಚ.
ಏ ಅಪ್ಪಿ, ಸರಿ ಈ ಕಡೆ ಬಾ.
ಅಪ್ಪಿ ಬಂದ್ಬಿಟ್ಟನ ಪಟಾಕ್ಷಿ ನೋಡ್ಕೇಸಿ ಅಲ್ಲಿಂದ. ಏನೋ ನಿನ್ನ ಹೆಸರು?
ಪರಶುರಾಮ್.
ಪರಶುರಾಮ. ಏ ಇಲ್ಲಿ ಅರ್ಬಿ ಅರ್ಬಿ ಕಡೆ ಇಡಬೇಡ ಸುಂಟ, ಹೊರಗೋಗು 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 ನಡಿ. ಈ ಕಡೆ ತಿರುಗಿ ಹಿಂಗೆ ಹಿಂಗೆ ಬೆಳಗ ಈ ಕಡೆ.
ಜಲ್ದಿ
ಹಾಂ ಹಿಂಗೆ ಹಿಂಗೆ.
ಜಲ್ದಿ ಖಾಲಿ ಆಗಲ್ಲ ಅದು. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ.
ಹಂಗ ಒಂದೆರಡು ಫೋಟೋ ಹಂಗ.
ಹೌದಣ್ಣ, ಭಾಳ
ಬಳತಾತ ತಿನ್ನ ಅದು.
ಕ್ಲಿಯರ್ ಕಾಣಿಸುತ್ತೆ ನೋಡು, ನಾ ಬರೀ ಕಾಣಿಸುತ್ತೆ.
ಹಾ.
ಕಾಣಿಸುತ್ತ. ದೂರಿಡಿ ದೂರಿ.
ಇಟ್ಟು ಉದ್ದೈತಕಿ ಗೊತ್ತೇ ಇಲ್ಲ ಅದು. ಆಮೇಲೆ ಮುಂದಿನ ಕೆಂಪನ್ ಹಂಗೆ ಬಿಡ್ತಾರೆ ಅದು ಆರಿದ್ದು.
ಕಾಲಾಗ ಹೋಗಿಬೇಡ್ರಿ, ನೀರಾಗ ಹೋಗಿರಿ. ಮತ್ ಕಾಲಾಗ ತುಳ್ದಾರಂತೀನಿ ಬೆಂಕಿ.
ಈಗ ಇವು ಮೂರು ಇಟ್ಟಿವಿ, ಒಂದು ಎರಡು ಮೂರು, ಮೂರೂ ಒಂದೇ ಸರಿಗೆ ಹಚ್ಬೇಕಂತ ಸುರ್ಸುರು ಬತ್ತಿ ಹಚ್ಕೊಳಕತ್ತಾನ. ಜಲ್ದಿ ಹತ್ತವಲ್ಲ ಹತ್ತು. ಯಾವ್ದಾರ ಫೇಲ್ ಆಗುತ್ತಂತ ನನಗನ್ಸಾಕತ್ತೈತಿ. ಏನೆಲ್ಲ ಹತ್ತವ. ಇದು ಹೊತ್ತು ನೋಡಿ, ಇದಕ್ಕೆ ಹಚ್ಚ, ಇದಕ್ಕೆ ಇದನ್ನ ಬಿಡಬಾರ್ದು ಇದನ್ನ. ಅದೀಗ ಫೇಲ್ ಅದು ನೋಡು. ನಾ ಹೇಳಿಲ್ಲ ಎಲ್ಲ ಒಮ್ಮೆ ಹತ್ತಕ್ಕಾಗಲ್ಲ ಅಂತೇಳಿ. ನೆಕ್ಸ್ಟ್ ನಾ ಹೇಳಿಲ್ಲ ಒಮ್ಮೆ ಎಲ್ಲ ಹಚ್ಚಕ್ಕಾಗಲ್ಲ, ಟೈಮ್ ಕವರ್ ಆಗಲ್ಲ. ಆ ಕಡೆ ತಗೋ, ಆ ಕಡೆ ತಗೋ,
ಎಲ್ಲಿ ಡಬ್ಬ ಮಾಡುತ್ತದೆ.
ಆ ಕಡೆ ತಗೋ, ಇದನ್ನ ಬಿಡು. ಹೇಳಿಲ್ಲ ಎಲ್ಲ ಸಕ್ಸಸ್ ಆಗಲಾದ್ರ ಒಂದೊಂದು ಡಮ್ಮಿ ಕೊಟ್ಟಿರ್ತಾರ ಅವ್ರು. ಆಯ್ತು ಈಗ ಸಾಕಾಯ್ತು. ಒಡೆದು ಹೊಡೆದು ಇದು ನಾವು ಲಾಸ್ಟ್ ನನ್ನ ಕೈಯಾರೆ ಹಚ್ಚಾಕತ್ತೀನಿ. ಹಚ್ಚಿ
ಅದ್ ಮತ್ತೆ ತೆಗ್ದಿಲ್ಲ.
ಹಚ್ಚಿಟ್ಬಿಡ್ತೀನಿ. ಅಯ್ಯೋ ಯಾಕೆ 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 ತೋ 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 ಹತ್ತು ಈಗ ಹತ್ತದು ಸೀದಾ ಇಡ್ಬೇಕು ಇದನ್ನ. ತಳ ಬಿದ್ದು ಹತ್ತದು. ನಾ ಯಾಕೆ ಅನ್ಸ್ತೀನಿ ಅಂದ್ರ ಒಂದ್ಸಲ ಡಬ್ ಅಂತವ ನಮ್ಮ ದೋಸ್ತರ ಕೈಯಾಗ ಬ್ಲಾಸ್ಟ್ ಆಗಿತ್ತದ, ಅದಕ್ಕೆ ಅನ್ಸ್ತೀನಿ ನಾ. ಯಾವಾಗ ಬ್ಲಾಸ್ಟ್ ಆಗ ಹೇಳಕ್ ಬರಲ್ಲ. ಇವತ್ತ ಒಂದು recipe ತೋರ್ಸಾಕತ್ತೀವಿ. ಎಲ್ಲರೂ ಅದು ಇವತ್ತು ಸುನ್ ಪ್ರೇಮು, ನಾನು, ಸುನಿತಾ ನಾಲ್ಕು ಜನ ಸೇರಿ ಇವತ್ತು ಮನ್ಯಾಗ ಮನ್ ಮಾಡಿದ್ದಲ್ಲ ಕಾಜು ಕರಿ ಮಾಡಾಕತ್ತೀನಿ ಇವತ್ತ.
ವಿತ್ recipe ತೋರಿಸ್ತೀನಿ. ಪಟಾಕ್ಷಿ ಅದಾವಲ್ಲಿ ಭಾಳ, ಅದಕ್ಕೆ ಜೋರು ಮಾತಾಡ್ಬೇಕು. ವಿತ್ recipe ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ, ನೋಡ್ತಾ ಹೋಗ್ರಿ. ಫಸ್ಟ್ ಒಂದು ನಾಲ್ಕು ಉಳ್ಳಾಗಡ್ಡಿ ಕೊಯ್ಕೊಂಡಿನಿ, ಸಣ್ಣ ಸೈಜಿನು ದೊಡ್ಡ ಸೈಜಿನ ಇದ್ರೆ ಎರಡು ಸಾಕು. ಎಷ್ಟು ಕ್ವಾಂಟಿಟಿ ಮಾಡ್ತೀರಿ ಅದ್ರ ಮೇಲೆ ಇಂಪಾರ್ಟೆಂಟ್. ನಾ ಇಷ್ಟು ಇದು ಹಾಕ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ ಕಾಜು ಹಾಕ್ಕೊಳ್ಳೋಮು. ಇದಕ್ಕೆ ನೀರು ಹಾಕ್ಕೊಳ್ಳೋದು.
ಹಾ, ಏನ
ಫಸ್ಟ್ ನೀರು ಹಾಕ್ಕೊಂಡು ಒಂದು ಕಪ್ನಷ್ಟು ಕಾಜು ಹಾಕ್ಕೊಂಡು
ಮುಚ್ಚಿಡಪ್ಪಿತ್ಲ ಎಲ್ಲ.
ತಿಂತಾನೆ ಅಣ್ಣ?
ಸೊ ಇದನ್ನು ಕುದಿಸ್ಕೊಳ್ಳೋಮ ಈಗ ಶಿಸ್ತು.
ಹೊಂಟ್ಬಿಟ್ಟಾನ ಹೋಗಿ ಗಾಡಿ ಬರ್ಕೊಂಡವ.
ಇವೆಲ್ಲ ಕುದಿತನ ಮೇಡಮ್ ಅವ್ರು ನೋಡ್ಲಿ ಕಾಜು ಹೆಂಗೆ ಬಿಡಿಸ್ಕೊಳತ್ತಾಳ ಅವ್ನು. ಕೊತ್ ಕತ್ರಿ ತೊಗೊಂಡ ಏ ಭಾರಿ ಶಾಣಕ್ಕಿದೆ ಬಿಡ್ನಿ. ನೋಡ್ದಿಪ್ಪ ಆಕೆ ಹೆಂಗೆ ಬಿಡ್ಸಾವತ್ತಾಳ, ಕತ್ರಿ ತೊಗೊಂಡು ಕಟ್ ಮಾಡತ್ತಾಳ ಅವ್ನು. ನಮ್ಮ ಮನೆಗೆ ನೋಡ್ರಿ ಎಷ್ಟು ಹುಡುಗರು ಬಂದಾರ ದೀಪಾವಳಿ ಹಬ್ಬದ ಶುಭಾಶಯ ಕೋರಕ್ಕೆ. ಏನು ಕೊಟ್ರಿ ನಿನಗೆ?
ಗಾಡಿ ಪೂಜೆ.
ಏನು ತ ಏನು ತಂದಿ? ಈ ಬಿಸ್ಕಿಟಾ? ಏನು ತಂದಿರಿ? ಮಂಡಾಳ? ಯಾಕ ಏನು ಮಾಡಿದ್ರಿ? ಅದೇ ಎದಕ್ಕೆ ಕೊಟ್ರಿ
ಗಾಡಿ ಪೂಜೆ ಮಾಡ್ಯಾರಲ್ಲ.
ಹೇಳ. ಗಾಡಿ ಪೂಜೆ ಮಾಡಿವ ಅಂತ ಹೇಳ. ಹ್ಞೂ ಇವ್ರು ನೋಡ್ರಿ ವ್ಯವಸ್ಥೆ ಹೆಂಗೈತಿ.
ಹೆಂಗ್ ಮಾಡ್ತಾರ ಅಂತ ಗೊತ್ತಿಲ್ಲ.
ಈ ಚಾಕ್ಲೇಟ್ ಫ್ಲೇವರ್ ಸೋನ್ ಪಾಪಡಿ ಆ ಹುಡುಗರು ಬಂದ್ಕೊಂಡು ತಂದು ಕೊಟ್ಟಾರ. ಹ್ಞೂ ಇವರೇ ಇದಕ್ಕೆ ಕಾರಣಕರ್ತರು, ಇವನೇ ತಿನ್ನೋದು.
ಎಲ್ಲ ಇವನ್ ಕಿದ್ದಾಪತಿ.
ಪಾಪ ದೀಪನ ಮೇಲೆ ಯಾರು ಹೇಳ್ಬೇಡ್ರಿ. ದೀಪ ಪಾಪ ಒಂದು ಯಾವ್ದೋ ಸ್ವೀಟ್ ತಿನ್ನಾವತ್ತಾಳ ನೋಡ್ರಿ
ಹ್ಮ್ ಇವನ ಕಾಜಾ ಸ್ವೀಟ್ ನನ್ನ ಫೇವ್ರೇಟ್.
ಹಗಲ್ಕಾಯಿ ಬೇನ್ ಕೈ ಸಾಕ್ಷಿ ತಾನು ತಕ್ಷ.
ಅಷ್ಟೇ. ನಾವು ಚಿಪ್ಸ್
ನನ್ನ ಹೆಸರು ಮೇಲೆ ಇವ್ರು ಎಲ್ಲಾರು ತಿನ್ನೋರು ಇವ್ರು.
ಬಿಟ್ಕೋಬೇಕು. ಹಾಂ, ಚಿಪ್ಸ್ ತಿನ್ನಿಸಿ ಎಲ್ಲರಿಗೆ ರುಚಿ ಹಚ್ಚಿಸ್ಬಿಡ್ತಾನ. ತಿನ್ನಬಾರ್ದು, ಭಾಳ ಕಂಟ್ರೋಲ್ ಮಾಡ್ಕೋತೀನಿ ನಾ. ಇವನ್ನ ತಕೊಂಬಿಡು ಕುದಿಸಿ.
ಟಮಾಟೆ ಹಾಕಲ್ಲ
ಟಮಾಟಿ ಇದಕ್ಕಲ್ಲ, ಇದು ಜಸ್ಟ್ ಕುದಿ ಕುದಿಯಾಕ ಇಟ್ಟೇನಿ. ಇದ್ರ ಮೇಲೆ ಹಾಕಿ ನೋಡು.
ಯಾಕೆ ಡೈರೆಕ್ಟ್ ಹಾಕು?
ಹ್ಞೂ, ಡೈರೆಕ್ಟ್ ಜಾರೊಳಗೆ ಹಾಕ್ತೀನಿ ಬಾ ನಿನಗೆ. ಮಿಕ್ಸರ್ ಜಾರ್ನ ಬಿಸಿ ಬಿಸಿ ಯಾರು ಹಾಕ್ತಾರನ. ಈಗ ಇದನ್ನ ಮಿಕ್ಸರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋದು. ಸ್ವಲ್ಪ ನೀರು ಹಾಕೊಳ್ಳೋದು, ಮಿಕ್ಸರ್ ಹಾಕಿ ಗಿರ್ರ ಅನ್ಸ್ಬಿಡು. ಈಗ ಎಷ್ಟು ಮಂದಿ ಹಾಕೊಂಡಾರ ನೋಡೋ ಮಾರ. ಈಗ ಇವ ಈಗ ಹೋದ ಹುಲಿ. ಈಗ ಭಾಳ ಒಂದು ಆರು ತಿಂಗಳಾಗಿರ್ಬೇಕು ನಾಲ್ಕು ತಿಂಗಳು ಈ ಕಡೆ.
ಒಬ್ನೇ ಆಡಕತ್ತಾನ ಪಾಪ.
ಯಾರು
ಇನ್ನೊಂದು ವರ್ಷ ಒಳಗೆ ಇಲ್ಲಿ ಬಂದು ಎಲ್ಲರೂ ಪ್ಯಾಂಟ್ ಚಡ್ಡಿ ಜಗ್ತಾನ. ಈಗ ಅದು ಅಂತ ನೋಡಿ.
ಫೋನ್ ಮಾಡೋದು ನಮ್ಮ ನೋಡಿ ವಿಚಿತ್ರ ಅದೇನ. ಹಾಂ, ಏನು ಮಾಡ್ತಾರೆ ಇವರು ಅಂತ ಸ್ವಲ್ಪ ಮರೆತು ಬಿಟ್ಟಿದ್ದೆ ನಾನು. ಏನಂದ್ರೆ ಇದು ಫುಲ್ ಆಗಿದ್ದಕ್ಕೆ ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕೋದು ಮರ್ತಿದ್ದೆ. ಶುಂಠಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಟೊಮೆಟೊ ಇನ್ನೊಂದು ಸಲ ರುಬ್ಕೊಂಬಿಡು. ಸಾರಿ. ಓಕೆ, ಈಗ ನೋಡಿ ಹೆಂಗೆ ಪೇಸ್ಟ್. ಓಕೆ, ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಕಾಜು ಹಾಕಿ ಹುರ್ಕೊಂಬಿಡು ನಾವು ಸ್ವಲ್ಪ ಬ್ರೌನ್ ಆಗಂಗೆ ಚಂದಾಗಿ ಎಣ್ಣೆಗ. ಇಷ್ಟು ಕಲರ್ ಬಂದೈತಿ, ಈಗ ತಕ್ಕೊಂಬಿಡ್ಬೇಕು ನಾವು.
ಈಗ ಸ್ವಲ್ಪ ಜೀರಿಗೆ ಹಾಕೊಳ್ಳಮು. ಜೀರಿಗೆ ಜೀರಿಗೆ ಚಟ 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 ಸೋದ್ರೊಳಗೆ ನಾಲ್ಕು ಲವಂಗ, ನಾಲ್ಕು ಕರಿಕಾಳು, ಒಂದು ಸ್ವಲ್ಪ ಎರಡು ಪೀಸ್ ಚಕ್ಕಿ. ಈಗ ಇದ್ರಾಗ ಸಣ್ಣಗೆ ಚಾಪ್ ಮಾಡ್ಕೊಂಡಿರೋದು ಒಂದು ಉಳ್ಳಾಗಡ್ಡಿ, ಮೀಡಿಯಮ್ ಸೈಜಿಂದ. ಓಕೆ ಓಕೆ ಇದಕ್ಕೆ ಖಾರ ಹಾಕೊಳ್ಳಮು ಒಂದು ಎರಡು ಸ್ಪೂನು. ಹ್ಞೂ ಸ್ವಲ್ಪ ಗರಂ ಮಸಾಲ ಗರಂ ಮಸಾಲ ಗರಂ ಮಸಾಲ ಹಾಕೋರಿ, ಚಿಕನ್ ಮಸಾಲ ಯಾವ್ದಾರು ಹಾಕೋರಿ. ಹಂಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ. ಈಗ ಇದಕ್ಕೆ ರುಬ್ಕೊಂಡಿರೋ ಪೇಸ್ಟ್ ಉಳಾಕವಲ್ಲ ಅಂತ ನೋಡು.
ಗಟ್ಟಿ ಐತಲ್ವಾ?
ಹ್ಞೂ ಸ್ವಲ್ಪ ನೀರು ಹಾಕಿ
ಸ್ಮೆಲ್ ಹಂಗ ಬರತ್ತ.
ಹ್ಮ್
ನೀರು ಇದ್ರ ಹಾಕೊಂಡು
ಅಷ್ಟೇನ ಗ್ರೇವಿ ಸಾಕಷ್ಟೇ.
ಇನ್ನೂ ಗ್ರೇವಿ ಭಾಳ ಆಗತ್ತೆ ಅದ್ರ ಜಸ್ಟ್.
ಇನ್ನ ಅದ್ರಾಗ ಹಾಕಣ ಅಣ್ಣ ಭಾಳ.
ಹ್ಞೂ ಇದ್ರಾಗ ಹಾಕ್ಲಿ.
ಫಿಕ್ಸನೆ.
ಒಂದು ಇಲ್ಲ ಹೇಳ, ಫ್ಲೇವರ್ ಬರ್ತೈತಿ.
ಏ ಬಾಳ ಆಗೈತದ ಹೌದು.
ಕಸೂರಿ ಮೇಥಿ ಹಾಕಾಕತ್ತೀನಿ ಮ್ಯಾಲೆ. ಕಸೂರಿ ಮೇಥಿ ಹಾಕಿ ಚಂದಾಗಿ ಸ್ವಲ್ಪ ಇದನ್ನ ಎಣ್ಣೆಗ ಕುದಿಸು ಮಾತ್ರ, ಅಂದ್ರೆ ಮಸಾಲೆದ ಹಸಿ ಸ್ಮೆಲ್ ಹೋಗುತ್ತಾನ. ಆಮೇಲೆ ನೀರು ಹಾಕೊಳ್ಳು.
ಎಲ್ಲ ಮಾಡ್ಯಾನ ಏನು ಉಪ್ಪು ಮರ್ತಾನ ಅಕ್ಕ ಕೇಳ್ತಾನ ಮತ್ತೆ ಉಪ್ಪು ಹಾಕ್ಯಾನ್ ಸುಂಟಾನ.
ಉಪ್ಪು ಹಾಕಿದಿಲ್ಲ, ನಾವೆಲ್ಲ ತಿಂದೇವಿ.
ಯಾರು ಎದ್ರಾಗ
ನೋಡಿವಿ ಈ ಅಣ್ಣ ತಾ ಮಾಡತ್ತಾನಿಲ್ಲ recipe.
ಹ್ಞೂ ಹ್ಞೂ
ಏ ಸುಂಟ ಉಪ್ಪು ಹಾಕ್ಯಾರ ಅಂತ ಕೇಳ್ತಾನ ಅಕ್ಕಗೆ ಪಾಪ.
ಹೇಳ್ಬೇಕಾಕಿ ಸೋಮ ಹಂಗೆ, ಇಲ್ಲಾಂದ್ರೆ ಗೊತ್ತಲ್ಲ.
ಕಾಜು ಕೂರ್ಮ ರೆಡಿ ಆಗತೈತಿ.
ಘಮ ಘಮ.
ದೀಪಾ ಲಾಗ್ ಮಾಡಾಕತ್ತಾಳ ಇಲ್ಲಿ.
ನೀರು ಹಾಕೊಳ್ಳೋ ಈಗ ಇದಕ್ಕೆ.
ಒಂದು ಬಾಂಡಲಿಗೆ ನೀರನ್ನು ಹಾಕಿ ತಾಂ
ನಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟೇ ನೋಡ್ಕೊಂಡು ಹಾಕ್ಬೇಕು.
ಎಷ್ಟು ಬೇಕು ಅಷ್ಟು ತಗೊಂಬ.
ಇವ ಒಬ್ಬ ಪುಂಗಿ ಓದ್ತಾನ.
ನೋಡಿದಪ್ಪ ಎಷ್ಟು ಬೇಕು? ಹಾಂ, ಇನ್ನೂ ಮಾಡಲಿಲ್ಲ.
ಇನ್ನ ಇಲ್ಲಿ ಏನ ಐತಲ್ಲ ನಾ.
ಅದು ಬಟಾಟೆ ಸಾರು ಐತಿ.
ಹ್ಮ್ ಎರಡು ಖಾಲಿ ಮಾಡ್ಬೇಕಲ್ಲ, ಇದು ಖಾಲಿ ಮಾಡ್ಬೇಕಲ್ಲ.
ನಮ್ಗೆ ಬರಂಗಿಲ್ಲ ಅಂತ ಬರೋದಿಲ್ಲ, ಯಾರು
ಮೀಡಿಯಮ್ ಮಾಡ ತಿಕ್ಕಾಗಿ
ಹ್ಮ್
ಹೇಳ.
ಇನ್ನೊಂದು ಸ್ವಲ್ಪ ಹಾಕಿಬಿಡ್ಲೆ ಇಷ್ಟೇ ಇರಲಿ.
ಸ್ವಲ್ಪ ಸ್ವಲ್ಪ ಹಾಕ್ಬಿಡ. ಇವ ಭಾಳ ತಿಂತಾನ, ಗ್ರೇವಿ ಭಾಳ ಬೇಕು ಇವನಿಗೆ.
ನೋಡ್ರಿ ಡ್ರೈ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ನೋಡ್ರಿ, ಡ್ರೈ ಫ್ರೂಟ್ಸ್.
ಇದ್ರಾಗ ಹಾಕ್ಬಿಡು ಗೋಡಂಬಿ, ಕಾಜು ಕಾಜು ಹಾಕ್ಬಿಟ್ಟು.
ಹ್ಮ್ ಆ ಗ್ರೇವಿ ಒಳಗೆ ಲಾಸ್ಟಲ್ಲಿ ಇದನ್ನ ಹಾಕ್ಬಿಡ್ಬೇಕು ನೋಡ್ರಿ ಗೋಡಂಬಿ. ಅದು ಹೆಂಗೆ ಕುದಿಬೇಕನ್ನ? ಹಂಗೆ ಕುದಿಬಾರ್ದನ ಅದು? ಹಂಗೆ ಬಾಯಿ ಕಟ್ಕೊಂಡು ಕಟ್ಕೊಟ್ಟು ಅನ್ಬೇಕನ?
ಹಾಂ, ಆಲ್ರೆಡಿ ಹುರಿದಿನ ಅವನು.
ಹ್ಮ್
ಹಾಂ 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 ಓಹೋ ವಾ, ನಮ್ಮ ಮನೇದು ಹಾಟ್ ಬಾಕ್ಸ್ ನೋಡ್ರಿ ಇದು.
ಓಹೋ.
ಇದ್ರಾಗ ಏನು ಇರ್ಬೋದು, ಭಾಳ ಅಂದ್ರೆ ರೈಸ್ ಇರ್ತೈತೆ ಅನ್ಕೋತೀನಿ. ನಮ್ಮ ಮನ್ಯಾಗ ಚಪಾತಿ ಅದಾವ, ಚಪಾತಿ ಪೂರಿ. ಮುಂಜಾನೆ ಮಾಡಿದ ಪೂರಿನ ಬಿಸಿ ಮಾಡ್ಯಾರ, ತಳಗ ಚಪಾತಿ ಅದಾವ.
ಚಾಪಿ ಚಾಪಿ ಚಾಪಿ.
ನಮ್ಮ ಗ್ರೇವಿ ರೆಡಿ ಆಗೈತಿ.
ಊಟಕ್ಕಿಲ್ಲ ಉಪ್ಪು.
ಎಣ್ಣೆ ನೋಡಿ ಎಷ್ಟೈತಿ. ನಂಗೆ ಅಂಜಿಕೆ ಬರ್ತೈತಿ ಹಿಂಗೆ ತಿನ್ನಾಕ. ನೀವು ಇಬ್ರಿಗೆ ಹೆಂಗೆ ಬೇಕು ನೋಡ್ರಿ ಬರ್ರಿ. ಚಿಕನ್ ಗಿಕನ್ ಮಾಡೋದಕ್ಕಿಂತ ಇದು ಎಷ್ಟು ಬೆಟ್ರ.
ಕಾಜು ಕೂರ್ಮ ಮಾಡ್ಯಾರ,
ಬೇರೆ ಚಮಚ ಬರ್ತದೆ.
ಪೂರಿ ಚಪಾತಿ ಹಿಂಗೆ ಇರ್ಬೇಕು. ಚಪಾತಿ ಚಪಾತಿ.
ಟೇಸ್ಟ್ ಇವತ್ತು ನಾ ಮಾಡಿದ್ದು ನೀವು ರಿವೀಲ್ ಮಾಡ್ಬೇಕು ಇವತ್ತು ಟೇಸ್ಟ್ ಹೆಂಗಾಗೈತೆ ಅಂತ ಫ್ರ್ಯಾಂಕಾಗಿ ಹೇಳ್ಬೇಕು.
ಸ್ಮೆಲ್ ಅಂತೂ ಡಬಲ್ ಡಬಲ್ ಸ್ಮೆಲ್ ಮಾಡೈತಿ.
ಹ್ಮ್.
ಡಾಬಾ ಸ್ಮೆಲ್ ಐತಲ್ಲ,
ಬಿಸಿ ಐತೆ ಮತ್ತು ಹಾಯ ಮಾಡಿ ಅಂತ.
ಅಯ್ಯೋ, ಎದ್ನ ಐತಿ ಅಮ್ಮ.
ಹ್ಞೂ ಹ್ಞೂ ಮಸ್ತ್ ಆಗೈತಲ್ಲ, ತಿಂದಿಲ್ಲ
ಆರವ
ಸುಡಾತನು.
ಹ್ಞೂ ಮಸ್ತ್ ಆಗೈತೆ.
ಹ್ಮ್.
ಮಸ್ತಾ. Thank you thank you. ಅಡುಗೆ ಮಾಡಿದವರಿಗೆ ಹಿಂಗೆ ಹಿಂಗೆ ಅಂದ್ಬಿಟ್ರೆ ಅದಕ್ಕಿಂತ ದೊಡ್ಡ ಖುಷಿ ಯಾವುದೂ ಇಲ್ಲ. ಈಗ ನಾವು ಹಾಕ್ಕೊಳ್ಳೋ ನೆಕ್ಸ್ಟ್ ಇವ್ರು ಕರೆ ಹೇಳ್ಯಾರ ಸುಳ್ಳು ಹೇಳ್ಯಾರ ನಾವೇ ನೋಡ್ತೀವಿ.
ಯಾಕಮ್ಮ?
ಅಯ್ಯ, ಗ್ರೇವಿ ಎಲ್ಲ.
ಹಾಂ, ಅದು ಆ ಚಮಚ ತಗೋ ಹೇಳ್ತೀನಿ. ಹ್ಞೂ, ಇದು ಹೊರ ಹಾಕು ಹಾಕದು. ನಿನ್ನ ಚಪಾತಿಯಾ? ಒಂದು ಪುರಿ ತಿಂದು ನೋಡು, ನಾನು ಒಂದು ಪುರಿ ತಿಂದು ನೋಡ್ತೀನಿ ಟೇಸ್ಟ್.
ಪೂರಿ. ಹ್ಞೂ
ಕೊಯ್ ಮೇಲೆ ಒಂದು ಲಿಂಬೆಹಣ್ಣು, ಒಂದು ಲಿಂಬೆಹಣ್ಣು ಕೊಯ್ರಿ.
ನಾನು
ನಾವಂತೂ ಕೊಯ್ಯಂಗಿಲ್ಲ. ಲಿಂಬೆಹಣ್ಣು ಇಲ್ಲ ಅದ ನೋಡು.
ಚಲೋ ಆಯ್ತಂತ ಇಷ್ಟೇ.
ಲಿಂಬೆಹಣ್ಣು ಲಿಂಬೆಹಣ್ಣು ಆದ್ರೆ ಮತ್ತೆಷ್ಟು ಮಸ್ತ್
ಬರೇ ಬರೇ ಭಾರಿ ಅದು.
ಹ್ಮ್.
ಆಗುತ್ತೆ.
ಬರೇ ಬರೇ.
ಭಾರಿ.
ಎಲ್ಲೈತೆ ಹೇಳಿ ನಿಂಬೆ.
ಇಲ್ಲಿ ಬಿಡ, ನಂಗೆ ಚಲೋ. ಅದ್ರ ಪುರೆ ಕೂಡ ಆಯ್ತು ಚಟ.
ಸೇಮ್ ಡಾಬಾದ ತಿನ್ನಂಗೆ, ಏನೂ ಪರ್ಕಿಲ್ಲ. ನೀನು
ಹ್ಮ್, ಬಾ ನನಗ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಜವಾಗ್ಲೂ ಕನ್ಫ್ಯೂಷನ್ ಒಳಗದೀನಿ. ಯಾಕಂದ್ರೆ ಬಂಗಾರ ತೊಗೊಬೇಕು ಅಂತಲೇ ಮಾಡಿದ್ದೆ ನಾನು. ಒಂದು ಅಟ್ಲೀಸ್ಟ್ ಒಂದು ಹತ್ತು ಗ್ರಾಮರ ತೊಗೋಬೇಕು, ತೊಗೊಂಡು ಇನ್ವೆಸ್ಟ್ಮೆಂಟ್ ಪರ್ಪಸ್ ಮೈ ಮೇಲೆ ಹಾಕ್ಕೊಳಕಲ್ಲ. ರೊಕ್ಕ ಇದ್ರೆ ರೊಕ್ಕನೇ ಆಗ್ಬಿಡ್ತಾವೆ. ಸುಮ್ಮ ಏನೋ ಒಂದು ತೊಗೊಂಡು ಇಟ್ಕೊಳ್ಳೋಮಂತ ಅಂದ್ಕೊಂಡಿದ್ದೆ. ಬಟ್ ಅದು ರೇಟ್ ಏರೋದು ಏರ್ತೈತೆ ಬಿಡು, ಅದು ನಾವು ಏರ್ದಷ್ಟು ಇನ್ವೆಸ್ಟ್ ಮಾಡೋಕೆ ಚಲೋನೇ. ಬಟ್ ಒಂದೊಂದು ಒಂದೊಂದು ಪ್ರಿಡಿಕ್ಷನ್ ಏನು ಬರಾಕತ್ತು ಅಂದ್ರೆ, ಬಿತ್ತ ಭಾಳ ಕೆಟ್ಟ ಬೀಳ್ತೈತಿ, ಒಮ್ಮೆ ಎಪ್ಪತ್ತು ಸಾವಿರಕ್ಕೆ ಬರುತ್ತೆ, ಒಳ್ಳೆ ಎಂಬತ್ತು ಸಾವಿರಕ್ಕೆ ಬರುತ್ತೆ ಅಂತಂದ್ರೆ, ನಾನೀಗ ಒಂದು ಇಪ್ಪತ್ತು ಕೊಟ್ಟು ತೊಗೊಂಡು ವಾಪಸ್ ಅದು ಎಂಬತ್ತು ಸಾವಿರಕ್ಕೆ ಬಂತು ಬಂತಂದ್ರೆ ಬಂಗಾರ ಭಾಳ ಲಾಸ್ ಆದಂಗೆ ಆಗುತ್ತೆ. ಸೊ ಅಷ್ಟೇನು ಬರಲ್ಲ ಅನ್ಸುತ್ತೆ. ಬಾಳ್ ಭಾಳ ಅಂದ್ರೆ ಒಂದು ಹತ್ತು ಸಾವಿರ ಒಳಗೆ ಏನಾರು ಇಳೀತಂದ್ರೆ, ಅದಕ್ಕಿಂತ ಜಾಸ್ತಿ ಇಳಲ್ಲ ಅಂತ ನನ್ನ ಅಭಿಪ್ರಾಯ, ನನಗೆ ಹಂಗೆ ಅನ್ಸುತ್ತೆ. ಸೊ ನೋಡ್ತೀನಿ ಈಗ ಅಂತೂ ನೀವು ಒಂದು ಕಮೆಂಟ್ ಹಾಕಿರಿ ಏನು ಮಾಡಬೇಕು ಅಂತೇಳಿ. ಇಲ್ಲಾಂದ್ರೆ ಸ್ವಲ್ಪ ದಿನ ಕಾಯ್ಬೇಕಂದ್ರೆ ಕಾಯ್ಮು, ಇಲ್ಲಾಂದ್ರೆ ತೊಗೊಂಬಿಡ್ಬೇಕಂದ್ರೆ ತೊಗೊಂಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಸೊ ಒಂದು ಮಾತು ನಿಮ್ಮ ಕಡೆಯಿಂದ ಏನು ಬರ್ತಾ ನೋಡ್ತೀನಿ, ನೋಡಿ ಆಮೇಲೆ ಮುಂದೆ ಡಿಸಿಷನ್ ತೊಗೋತೀನಿ. ಇಷ್ಟಿತ್ತು ಇವತ್ತಿನ ಬ್ಲಾಗ್. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.